ನನಗೆ ಒಂದು ಲಿಂಕ್ ಬೇಕಾಗಿತ್ತು ಇಂಡಸ್ಟ್ರಿಗೆ. ರೇಡಿಯೋ ಒಳ್ಳೆ ಪ್ಲ್ಯಾಟ್ಫಾರ್ಮ್ ಅಂತ ಅನ್ನಿಸ್ತು. ಆ್ಯಂಡ್ ಮಂಗಳೂರಿನಲ್ಲಿ ನಮಗೆ ಒಂದು ಇಂಡಸ್ಟ್ರಿ ಜೊತೆ ಕನೆಕ್ಟ್ ಇರಬೇಕು ಅಂತ ಹೇಳಿದ್ರೆ radio was a very good form of ಇದು ಅಂದರೆ ಒಂದು ಒಳ್ಳೆ ಸ್ಪೇಸು, ಆ ಮೀಡಿಯಮ್ ಚೆನ್ನಾಗಿತ್ತು ರೇಡಿಯೋಸ್. ನನಗನ್ಸಿದ್ದು ಆ ಮೀಡಿಯಮಲ್ಲಿದ್ದರೆ ಒಂದು ಜನರ ಕನೆಕ್ಟು ಅದು ಇದು ಸಿಗಬಹುದು ಅನ್ನೋ ಥರದ್ದು. ಆ್ಯಂಡ್ ನನ್ನ ಒಂದು ಅದೃಷ್ಟಕ್ಕೆ ತುಂಬ ಜನ ವಾಕಿನ್ಸ್ಗಳು ಯಾವ್ಯಾವ್ದು ನಡೀತಾ ಇತ್ತು, ಸೆಲೆಬ್ರಿಟಿ ವಾಕಿನ್ಗಳು ನಡೀತಾ ಇರಬೇಕಾದ್ರೆ ತುಂಬ ಜನ ನೋಟಿಸ್ ಮಾಡಿ ಹೇಳ್ತಾ ಇದ್ರು, I think you should get into films ಅನ್ನೋ ಥರದಲ್ಲಿ, ಆ್ಯಕ್ಟ್ ಮಾಡಬೇಕು ಅನ್ನೋ ಥರದಲ್ಲಿ, ಮಾಡೋಣ ಅನ್ನೋ ಥರದಲ್ಲಿ, ಯಾ ಯಾ ಏನೋ ಇದ್ದರೆ ಹೇಳಿ ಮಾಡೋಣ. ಸೊ ಇದೇ ಥರ ಆಗ್ತಾಯಿತ್ತು. ಇದರಲ್ಲಿ ಫೇಸ್ಬುಕ್ಕಲ್ಲಿ ಇಬ್ಬರು, ಏನು ಒಬ್ಬರು ರೇಡಿಯೋದವರೇ, ರೇಡಿಯೋ ಸಿಟಿ ನಂದ ಅಂತ, Bigg Boss initial voice over artist ಅವರು, ನೋಡಿರ್ತೀರ ನೀವು. ಈಗ ಅವ್ರು ಕಾರ್ಕಳದಲ್ಲಿ ಹೋಗಿ ಸೆಟ್ಲ್ ಆಗಿದ್ದಾರೆ, ಯಾರು ಸವಾಸನೂ ಬೇಡ ಅಂತ. ಸೊ ನಮ್ದೆಲ್ಲ ಗುರುಗಳವರು, ಸೂರಿ ಸರ್ ಜೊತೆ ಇರ್ತಾ ಇದ್ರು, ನಂದ ಗೋಪಾಲ್ ಅಂತ. ಪಣಿ ರಾಮಚಂದ್ರ ಸರ್ದು ಒಂದು ಡೈಲಿ ಸೋಪಲ್ಲಿ ಕೂಡ ಬರ್ತಾ ಇದ್ರು, ದಂಡಪಿಂಡಗಳು ಅದರಲ್ಲಿದ್ರು. ಸೊ ಅವರು ಮತ್ತೆ ಸಚಿನ ಹೆಗ್ಗಾರ್ ಅಂತ ಸೂರಿ ಸರ್ ಜೊತೆಗೆ ಕಾಸ್ಟ್ಯೂಮ್ ಡಿಸೈನರ್ ಕೆಲಸ ಮಾಡ್ತಾ ಇದ್ರು. ಸೊ ನಾನು ಫೋಟೋಸ್ ಕಳ್ಸಿದ್ದಾರೆ, ಕಾರ್ ಡ್ರೈವ್ ಮಾಡಕ್ ಬರುತ್ತಾ ಅಂತ ಕೇಳಿದ್ರು. ಸೊ ಆವಾಗ ನಮ್ಮ ಮನೇಲಿ ನಮ್ಮ ದೊಡ್ಡಪ್ಪ ಕೊಟ್ಟಿದ್ದೊಂದು ಫಿಯೇಟ್ ಗಾಡಿ ಇತ್ತು. ಸೊ ಆ 6th ಸ್ಟ್ಯಾಂಡರ್ಡಲ್ಲೇ ನಾನು ಅದನ್ನ ಡ್ರೈವ್ ಮಾಡೋದು ಕಲ್ತಿದ್ದೆ. ಸೊ ಆ ಪೋಖ್ರಿ ಕೆಲಸ ಎಲ್ಲ ಚಿಕ್ಕ ವಯಸ್ಸಿಂದನೇ.
ಬೇಕಾಗ್ಬೋದು ಫ್ಯೂಚರ್ ಅಲ್ಲಿ ಆಕ್ಟಿಂಗ್.
ಯಾ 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 ಅದು ಹ್ಯಾಂಡ್ ಗೇರ್ ಅದಿದ್ದು. ಸೊ ಆವಾಗಲೇ ಇಡೀ ಕಳ್ಸೋದಲ್ಲಿ ವಿದೌಟ್ ಲೈಸೆನ್ಸ್ ಓಡಿಸ್ತಾ ಇದ್ದೆ ನಾನು ಗಾಡಿನ. ಸೊ ಯಾರು ಮಾಡಬೇಡಿ ತಪ್ಪನ್ನೆಲ್ಲ ನಾನು ಹೇಳ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ಆವಾಗ ಬುದ್ಧಿ ಇರಲಿಲ್ಲ, ಇವಾಗ ತುಂಬಾ ತುಂಬ ಬುದ್ಧಿ ಇಲ್ಲ.
ಇವಾಗ ಹಂಗ್ ಮಾಡಕ್ಕೂ ಆಗಲ್ಲ.
ಆವಾಗ ಸ್ವಲ್ಪ ಬುದ್ಧಿ ಇರಲಿಲ್ಲ, ಇವಾಗ ಬುದ್ಧಿನೇ ಇಲ್ಲ ಈಗ. ಕೇಳಿದ್ರು ಕಾರ್ ಓಡ್ಸಕ್ ಬರುತ್ತಾ ಅಂತ. I can drive people crazy, cars ಎಲ್ಲ ಏನು ಅಂತ ಫುಲ್ ಡೈಲಾಗ್ ಎಲ್ಲ ಹೊಡೆದ್ಬಿಟ್ಟಿದ್ದೆ. No, this is the attitude that I require in the film ಅಂತ ಹೇಳಿ ಹಾಕೊಂಡ್ರು ಮೂವಿನಲ್ಲಿ. ಅದಾದಮೇಲೆ ನಾನು ಸರ್ ನಾನು ಫಿಲ್ಮ್ ಮೇಕರ್ ಆಗಬೇಕು ಅಂತ ಬಂದಿದ್ದು ಅಂತ. ಸರಿ, you can give your inputs, you can participate, you can learn from me ಅನ್ನೋ ಥರದಲ್ಲಿ ಒಂದು ಹೆಡ್ಸಪ್ ಕೊಟ್ಟರು. ಸೊ ಅಲ್ಲಿ ಕ್ಯಾರವನ್ ಕಲ್ಚರ್ ಅಂತ ಇರಲಿಲ್ಲ ಕೆಂಡಸಂಪಿಗೆಯಲ್ಲಿ. ಅಂದರೆ ಕ್ಯಾರವನಲ್ಲಿ ಹೋಗಿ ಚಿಲ್ ಮಾಡೋದು, ಕ್ಯಾರವನ್ ಇಂಟ್ರೊಡಕ್ಷನೇ ಇರಲಿಲ್ವಲ್ಲ. ಸೊ ಈವನ್ ವಾಶ್ರೂಮ್ ಯೂಸ್ ಮಾಡಬೇಕು ಅಂತ ಹೇಳಿದ್ರು ನಾವು ಹಿರಿಯೂರು, ಚಿತ್ರದುರ್ಗದ ಕಡೆ ಎಲ್ಲ ಶೂಟ್ ಮಾಡಬೇಕಾದ್ರೆ ಎಲ್ಲ ನಿರ್ಮಲ್ ಟಾಯ್ಲೆಟ್ಸ್ಗಳೇ ನಮಗೆ ಚೇಂಜಿಂಗ್ ರೂಮ್ಸ್ಗಳು, ಯುನೋ. ಸೊ ಎಲ್ಲ ಥರ ನೋಡಿದ್ದೀವಿ ನಾವು. ಅಂದರೆ ಈಗಿಂದು ಜನ್ರೇಷನ್ ಅಥವಾ ಈಗಿಂದು ಯಾರ್ಯಾರು, not that I am from some past generation, it's not that, but ಈಗ ನೋಡ್ತಿದ್ದೀವಲ್ವ, ಅವರಿಗೆ ಪ್ರಿವಿಲೇಜಸ್ಗಳು ಚೆನ್ನಾಗಿ ಸಿಗ್ತಿರೋದು ನೋಡಿದಾಗ ಖುಷಿ ಆಗುತ್ತೆ. Okay, not bad at all ಅಂತ ಅನಿಸುತ್ತೆ.